ನಿಮ್ಮ ಹೆಸರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಹೇಳ್ಕೊಂಡು
ಅಪ್ಪ, ನನ್ಗೆ ಒಳ್ಳೆ ಕೆಲಸ ಕೊಟ್ಟವ್ರೆ ರಾಷ್ಟ್ರದ ಪ್ರಧಾನಿಗಳು, ರಾಷ್ಟ್ರದ ಗೃಹ ಮಂತ್ರಿಗಳು, ನಮ್ಮ BL Santosh ಅವರು.
ಯತ್ನಾಳ್ ಅವರು ಒಳ್ಳೆ ಕೆಲಸ ಕೊಡ್ತಾರೆ.
ಹಾಗಾಗಿ ನನ್ನ ಕೆಲಸ ನಾನು ಫಸ್ಟ್ ಕ್ಲಾಸ ಮಾಡ್ತಾ ಇದ್ದೀನಿ. ಆದ್ರಿಂದ ನಮ್ಮ ಕೆಲಸ ನಾವು ಮಾಡ್ತೀವಿ, ಬಾಕಿದೆಲ್ಲ ನಮ್ಮ ರಾಷ್ಟ್ರೀಯ ನಾಯಕರು ಬಗೆಹರಿಸ್ತಾರೆ.
ಅಲ್ಲ ಸರ್, ನಿಮ್ಮ ಮೀಟಿಂಗ್ ಆಗಿದೆ
ನಿಮ್ಮ ಮನೇಲಿ ಗೊಂದಲ ಹೋಗ್ತಾ ಇಲ್ವಾ ಸರ್ ಇದು?
ರಾಜ್ಯಾಧ್ಯಕ್ಷರಾಗ್ತಾರೆ
ಏನಕ್ಕಪ್ಪ, ನೀನೇ ಬಂದ್ಬಿಡು, ನನಗೆ ಬೇಡಪ್ಪ, ನೀನೇ ಬಂದ್ಬಿಡು ಅಂತ.
ನಿಭಾಯಿಸ್ತೀರಾ ಸರ್?
ನೋಡ್ರಿ, ಒಂದು ಹೇಳ್ತೀನಿ ಕೇಳ್ರಿ, ಇದನ್ನ ಬಿಡ್ರಿ, ದಯವಿಟ್ಟು ಬಿಡ್ರಿ.
ಇಲ್ಲ ಸರ್, ಯತ್ನಾಳ್ ನಾವ್ ಹೇಳ್ತಾ ಇಲ್ಲ ಸರ್, ಇದು ಮಾಧ್ಯಮದವ್ರು ಹೇಳ್ತಾ ಇಲ್ಲ, ಯತ್ನಾಳ್ ನಿಮ್ಮ ಹೆಸರು ಹೇಳಿದ್ದಕ್ಕೆ ಹೇಳ್ತಾರೆ
ನಿಮಿಷ, ಒಂದ್ ನಿಮಿಷ ಅಪ್ಪ, ಅಪ್ಪ, ನಿಮ್ ತಂದೆ ಒಂದ್ ನಿಮಿಷ ನಾನು ಹೇಳೋದು ಪೂರ್ತಿ ಕೇಳೋ ತಂದೆ, ನನ್ನ ಮಾತು ಒಂಚೂರು ತಗೊಳ್ರಿ. ಯಾವತ್ತೂ ಕೂಡ ಪಕ್ಷ ಅಧ್ಯಕ್ಷನ ಅಡಾ ಕಮಿಟಿಯನ್ನು ಮಾಡಿದ್ದಾರೆ. ಮುಂದುವರ್ಸೋದು, ಮತ್ತೊಂದು ಮಾಡೋದು, ಮಗದೊಂದು ಮಾಡೋದು ನಮ್ಮ ರಾಷ್ಟ್ರೀಯ ನಾಯಕರಿಗೆ ಬಿಟ್ಟಿದ್ದು. ಆ ಕೆಲಸವನ್ನು ಅವ್ರು ಮಾಡ್ತಾರೆ. ಎಲ್ಲವೂ ಸುಲಲಿತವಾಗಿ ಸಖ್ಯ ಅಂತ ಆಗ್ತದೆ.
ಸರ್. ಈಗ ಕಾರ್ಯಕರ್ತರು ಬೇಸತ್ತೋಗಿದ್ದಾರೆ ಸರ್, ಎಲ್ಲ ನೀವು ಗಲಾಟೆ ನೋಡಿ ರಾಜ್ಯದ ಎಲ್ಲ ಕಾರ್ಯಕರ್ತರು.
ಅಪ್ಪ, ನಮ್ದು ಯಾವ್ದು ಗಲಾಟೆ ಇಲ್ಲ ಕಣಪ್ಪ,
ಅಲ್ಲ ಸರ್, ರಾಜ್ಯದ BJP ಗಲಾಟೆ ನೋಡಿ ಬೇಸತ್ತೋಗಿದ್ದಾರೆ.
ಸರ್, BJP
ನೀವು ಸೆಂಟ್ರಲ್ ಲೆವೆಲ್ ಇರ್ತೀರಿ ಸರ್, ಮಾತಾಡಿ ಬಗೆಹರಿಸ್ತೀರಿ, ಹಿರಿಯರಿದ್ದೀರಿ ಸರ್.
ಅವೆಲ್ಲವೂ ಕೂಡ ನಡೀತಾ ಇದೆ. ನಾಲ್ಕು ಗೋಡೆ ಮಧ್ಯದಲ್ಲಿ ಪಕ್ಷವನ್ನು ಯಾವ ರೀತಿ ಮುಂದೆ ತಳ್ಕೊಂಡು ಹೋಗ್ಬೇಕು. 20 ವರ್ಷ ಮೇಲ್ಪಟ್ಟಾಗಿತ್ತು ದೆಹಲಿಯಲ್ಲಿ BJP Bhajapa ಬಂದು. ಇವತ್ತು ಮೊದಲನೇ ಬಾರಿಗೆ ಆ ಜನ ನಮ್ಮನ್ನು ಕೈ ಹಿಡಿದಿದ್ದಾರೆ. ಹರಿಯಾಣ, ಮಹಾರಾಷ್ಟ್ರ, ಒರಿಸ್ಸಾ ಎಲ್ಲವೂ ಕೂಡ ಯಾವ ರೀತಿ ಇದೆ, ಅನಿವಾರ್ಯತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮೋದಿಯವರ ಆಡಳಿತದ ಕಾರ್ಯವೈಖರಿ, ಅವರ ದೂರದೃಷ್ಟಿಯ ಚಿಂತನೆ, ಅವರ ಅಭಿವೃದ್ಧಿಯ ಇದು ನೀವು ನೋಡಿ.
ನಿಮ್ಮ ಹೆಸರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಹೇಳ್ಕೊಂಡು
ಅಪ್ಪ, ನನ್ಗೆ ಒಳ್ಳೆ ಕೆಲಸ ಕೊಟ್ಟವ್ರೆ ರಾಷ್ಟ್ರದ ಪ್ರಧಾನಿಗಳು, ರಾಷ್ಟ್ರದ ಗೃಹ ಮಂತ್ರಿಗಳು, ನಮ್ಮ BL Santosh ಅವರು.
ಯತ್ನಾಳ್ ಅವರು ಒಳ್ಳೆ ಕೆಲಸ ಕೊಡ್ತಾರೆ.
ಹಾಗಾಗಿ ನನ್ನ ಕೆಲಸ ನಾನು ಫಸ್ಟ್ ಕ್ಲಾಸ ಮಾಡ್ತಾ ಇದ್ದೀನಿ. ಆದ್ರಿಂದ ನಮ್ಮ ಕೆಲಸ ನಾವು ಮಾಡ್ತೀವಿ, ಬಾಕಿದೆಲ್ಲ ನಮ್ಮ ರಾಷ್ಟ್ರೀಯ ನಾಯಕರು ಬಗೆಹರಿಸ್ತಾರೆ.
ಅಲ್ಲ ಸರ್, ನಿಮ್ಮ ಮೀಟಿಂಗ್ ಆಗಿದೆ
ಗೊಂದಲ ಹೋಗ್ತಾ ಇಲ್ವಾ ಸರ್ ಇದು?
ರಾಜ್ಯಾಧ್ಯಕ್ಷರಾಗ್ತಾರೆ
ಏನಕ್ಕಪ್ಪ, ನೀನೇ ಬಂದ್ಬಿಡು, ನನಗೆ ಬೇಡಪ್ಪ, ನೀನೇ ಬಂದ್ಬಿಡು ಅಂತ.
ನಿಭಾಯಿಸ್ತೀರಾ ಸರ್?
ನೋಡ್ರಿ, ಒಂದು ಹೇಳ್ತೀನಿ ಕೇಳ್ರಿ, ಇದನ್ನ ಬಿಡ್ರಿ, ದಯವಿಟ್ಟು ಬಿಡ್ರಿ.
ಇಲ್ಲ ಸರ್, ಯತ್ನಾಳ್ ನಾವ್ ಹೇಳ್ತಾ ಇಲ್ಲ ಸರ್, ಇದು ಮಾಧ್ಯಮದವ್ರು ಹೇಳ್ತಾ ಇಲ್ಲ, ಯತ್ನಾಳ್ ನಿಮ್ಮ ಹೆಸರು ಹೇಳಿದ್ದಕ್ಕೆ ಹೇಳ್ತಾರೆ
ನಿಮಿಷ, ಒಂದ್ ನಿಮಿಷ ಅಪ್ಪ, ಅಪ್ಪ, ನಿಮ್ ತಂದೆ ಒಂದ್ ನಿಮಿಷ ನಾನು ಹೇಳೋದು ಪೂರ್ತಿ ಕೇಳೋ ತಂದೆ, ನನ್ನ ಮಾತು ಒಂಚೂರು ತಗೊಳ್ರಿ. ಯಾವತ್ತೂ ಕೂಡ ಪಕ್ಷ ಅಧ್ಯಕ್ಷನ ಅಡಾ ಕಮಿಟಿಯನ್ನು ಮಾಡಿದ್ದಾರೆ. ಮುಂದುವರ್ಸೋದು, ಮತ್ತೊಂದು ಮಾಡೋದು, ಮಗದೊಂದು ಮಾಡೋದು ನಮ್ಮ ರಾಷ್ಟ್ರೀಯ ನಾಯಕರಿಗೆ ಬಿಟ್ಟಿದ್ದು. ಆ ಕೆಲಸವನ್ನು ಅವ್ರು ಮಾಡ್ತಾರೆ. ಎಲ್ಲವೂ ಸುಲಲಿತವಾಗಿ ಸಖ್ಯ ಅಂತ ಆಗ್ತದೆ.
ಸರ್. ಈಗ ಕಾರ್ಯಕರ್ತರು ಬೇಸತ್ತೋಗಿದ್ದಾರೆ ಸರ್, ಎಲ್ಲ ನೀವು ಗಲಾಟೆ ನೋಡಿ ರಾಜ್ಯದ ಎಲ್ಲ ಕಾರ್ಯಕರ್ತರು.
ಅಪ್ಪ, ನಮ್ದು ಯಾವ್ದು ಗಲಾಟೆ ಇಲ್ಲ ಕಣಪ್ಪ,
ಅಲ್ಲ ಸರ್, ರಾಜ್ಯದ BJP ಗಲಾಟೆ ನೋಡಿ ಬೇಸತ್ತೋಗಿದ್ದಾರೆ.
ಸರ್, BJP
ನೀವು ಸೆಂಟ್ರಲ್ ಲೆವೆಲ್ ಇರ್ತೀರಿ ಸರ್, ಮಾತಾಡಿ ಬಗೆಹರಿಸ್ತೀರಿ, ಹಿರಿಯರಿದ್ದೀರಿ ಸರ್.
ಅವೆಲ್ಲವೂ ಕೂಡ ನಡೀತಾ ಇದೆ. ನಾಲ್ಕು ಗೋಡೆ ಮಧ್ಯದಲ್ಲಿ ಪಕ್ಷವನ್ನು ಯಾವ ರೀತಿ ಮುಂದೆ ತಳ್ಕೊಂಡು ಹೋಗ್ಬೇಕು. 20 ವರ್ಷ ಮೇಲ್ಪಟ್ಟಾಗಿತ್ತು ದೆಹಲಿಯಲ್ಲಿ BJP Bhajapa ಬಂದು. ಇವತ್ತು ಮೊದಲನೇ ಬಾರಿಗೆ ಆ ಜನ ನಮ್ಮನ್ನು ಕೈ ಹಿಡಿದಿದ್ದಾರೆ. ಹರಿಯಾಣ, ಮಹಾರಾಷ್ಟ್ರ, ಒರಿಸ್ಸಾ ಎಲ್ಲವೂ ಕೂಡ ಯಾವ ರೀತಿ ಇದೆ ಅನಿವಾರ್ಯತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮೋದಿಯವರ ಆಡಳಿತದ ಕಾರ್ಯವೈಖರಿ, ಅವರ ದೂರದೃಷ್ಟಿಯ ಚಿಂತನೆ, ಅವರ ಅಭಿವೃದ್ಧಿಯ ಇದು ನೀವು ನೋಡಿ.
ನಿಮ್ಮ ಹೆಸರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ
ಅಪ್ಪ, ನನ್ಗೆ ಒಳ್ಳೆ ಕೆಲಸ ಕೊಟ್ಟವ್ರೆ ರಾಷ್ಟ್ರದ ಪ್ರಧಾನಿಗಳು, ರಾಷ್ಟ್ರದ ಗೃಹ ಮಂತ್ರಿಗಳು, ನಮ್ಮ BL Santosh ಅವರು.
ಯತ್ನಾಳ್ ಅವರು ಒಳ್ಳೆ ಕೆಲಸ ಕೊಡ್ತಾರೆ.
ಹಾಗಾಗಿ ನನ್ನ ಕೆಲಸ ನಾನು ಫಸ್ಟ್ ಕ್ಲಾಸ ಮಾಡ್ತಾ ಇದ್ದೀನಿ. ಆದ್ರಿಂದ ನಮ್ಮ ಕೆಲಸ ನಾವು ಮಾಡ್ತೀವಿ, ಬಾಕಿದೆಲ್ಲ ನಮ್ಮ ರಾಷ್ಟ್ರೀಯ ನಾಯಕರು ಬಗೆಹರಿಸ್ತಾರೆ.
ಅಲ್ಲ ಸರ್, ನಿಮ್ಮ ಮನೇಲಿ ಮೀಟಿಂಗ್ ಆಗಿದೆ
ನಿಮ್ಮ ಮನೇಲಿ ಗೊಂದಲ ಹೋಗ್ತಾ ಇಲ್ವಾ ಸರ್? ಇದು
ಏನಕ್ಕಪ್ಪ, ನೀನೇ ಬಂದ್ಬಿಡು, ನನಗೆ ಬೇಡಪ್ಪ, ನೀನೇ ಬಂದ್ಬಿಡು ಅಂತ.
ನಿಭಾಯಿಸ್ತೀರಾ ಸರ್?
ನೋಡ್ರಿ, ಒಂದ್ ಹೇಳ್ತೀನಿ ಕೇಳ್ರಿ, ಇದನ್ನ ಬಿಡ್ರಿ, ದಯವಿಟ್ಟು ಬಿಡ್ರಿ.
ಇಲ್ಲ ಸರ್, ಯತ್ನಾಳ್ ನಾವ್ ಹೇಳ್ತಾ ಇಲ್ಲ ಸರ್, ಇದು ಮಾಧ್ಯಮದವ್ರು ಹೇಳ್ತಾ ಇಲ್ಲ, ಯತ್ನಾಳ್ ನಿಮ್ಮ ಹೆಸರು ಹೇಳಿದ್ದಕ್ಕೆ ಹೇಳ್ತಾ ಇದ್ದಾರೆ
ಒಂದ್ ನಿಮಿಷ, ಒಂದ್ ನಿಮಿಷ ಅಪ್ಪ, ಅಪ್ಪ, ನಿಮ್ ತಂದೆ ಒಂದ್ ನಿಮಿಷ ನಾನು ಹೇಳೋದು ಪೂರ್ತಿ ಕೇಳೋ ತಂದೆ, ನನ್ನ ಮಾತು ಒಂಚೂರು ತಗೊಳ್ರಿ. ಯಾವತ್ತೂ ಕೂಡ ಪಕ್ಷ ಅಧ್ಯಕ್ಷನ ಅಡಾ ಕಮಿಟಿಯನ್ನು ಮಾಡಿದ್ದಾರೆ. ಮುಂದುವರ್ಸೋದು, ಮತ್ತೊಂದು ಮಾಡೋದು, ಮಗದೊಂದು ಮಾಡೋದು ನಮ್ಮ ರಾಷ್ಟ್ರೀಯ ನಾಯಕರಿಗೆ ಬಿಟ್ಟಿದ್ದು. ಆ ಕೆಲಸವನ್ನು ಅವ್ರು ಮಾಡ್ತಾರೆ. ಎಲ್ಲವೂ ಸುಲಲಿತವಾಗಿ ಸಖ್ಯ ಅಂತ ಆಗ್ತದೆ.
ಸರ್. ಈಗ ಕಾರ್ಯಕರ್ತರು ಬೇಸತ್ತೋಗಿದ್ದಾರೆ ಸರ್, ಎಲ್ಲ ನೀವು ಗಲಾಟೆ ನೋಡಿ ರಾಜ್ಯದ ಎಲ್ಲ ಕಾರ್ಯಕರ್ತರು ಅಲ್ಲ ಸರ್, ರಾಜ್ಯದ BJP ಗಲಾಟೆ ನೋಡಿ ಬೇಸತ್ತೋಗಿದ್ದಾರೆ.
ಅಪ್ಪ, ನಮ್ದು ಯಾವ್ದು ಗಲಾಟೆ ಇಲ್ಲ ಕಣಪ್ಪ.
ನೀವು ಸೆಂಟ್ರಲ್ ಲೆವೆಲ್ ಇರ್ತೀರಿ ಸರ್, ಮಾತಾಡಿ ಬಗೆಹರಿಸ್ತೀರಿ, ಹಿರಿಯರಿದ್ದೀರಿ ಸರ್.
ಅವೆಲ್ಲವೂ ಕೂಡ ನಡೀತಾ ಇದೆ. ನಾಲ್ಕು ಗೋಡೆ ಮಧ್ಯದಲ್ಲಿ ಪಕ್ಷವನ್ನು ಯಾವ ರೀತಿ ಮುಂದೆ ತಳ್ಕೊಂಡು ಹೋಗ್ಬೇಕು. 20 ವರ್ಷ ಮೇಲ್ಪಟ್ಟಾಗಿತ್ತು ದೆಹಲಿಯಲ್ಲಿ BJP Bhajapa ಬಂದು. ಇವತ್ತು ಮೊದಲನೇ ಬಾರಿಗೆ ಆ ಜನ ನಮ್ಮನ್ನು ಕೈ ಹಿಡ್ದಿದ್ದಾರೆ. ಹರಿಯಾಣ, ಮಹಾರಾಷ್ಟ್ರ, ಒರಿಸ್ಸಾ ಎಲ್ಲವೂ ಕೂಡ ಯಾವ ರೀತಿ ಇದೆ ಅನಿವಾರ್ಯತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮೋದಿಯವರ ಆಡಳಿತದ ಕಾರ್ಯವೈಖರಿ, ಅವರ ದೂರದೃಷ್ಟಿಯ ಚಿಂತನೆ, ಅವರ ಅಭಿವೃದ್ಧಿಯ ಇದು ನೀವು ನೋಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.